ಸಾರಥಿ ಪಡೆ ವಿರುದ್ಧ ನಟಿ ರಮ್ಯಾ ರಣಕಹಳೆಯನ್ನೇ ಊದಿದ್ದಾರೆ. ಅಶ್ಲೀಲ ಅಸಭ್ಯ ಮೆಸೇಜ್ ಕಳಿಸಿದಂತವರಿಗೆ ಕೌಂಟರ್ ಅನ್ನ ಕೂಡ ಕೊಟ್ಟಿರುವಂಥದ್ದು. ಕಾನೂನು ಸಮರವನ್ನ ಮಾಡ್ತಾ ಇದ್ದಾರೆ ನಟಿ ರಮ್ಯಾ. ಯಾರ್ಯಾರೆಲ್ಲ ಅಶ್ಲೀಲವಾಗಿ ಅಸಭ್ಯವಾಗಿ ಮೆಸೇಜ್ ಅನ್ನ ಮಾಡಿದ್ರು, ಕಮೆಂಟ್ ಅನ್ನ ಮಾಡಿದ್ರು, ಅಂತವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನ ಕೊಟ್ಟಿದ್ದಾರೆ. ಸೆಂಟಾಣೆಯಲ್ಲಿ 43 ಮಂದಿ ವಿರುದ್ಧ ದೂರನ್ನ ಕೊಟ್ಟಿರುವಂಥದ್ದು ರಮ್ಯಾ. ಸೈಬರ್ ಕ್ರೈಮ್ ಪೊಲೀಸರಿಗೆ ರಮ್ಯಾ ದೂರನ್ನ ಕೊಟ್ಟಿದ್ದಾರೆ. ರಮ್ಯಾ ದೂರಿನ ಮೇರೆಗೆ ಎಫ್ಐಆರ್ ಅನ್ನ ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಕಮಿಷನರ್ ಸೀಮಂತ್ ಕುಮಾರ್ ಅವರು ಕೂಡ ದೂರನ್ನ ಕೊಡಲಾಗಿದೆ. ಕಮಿಷನರ್ ಸೂಚನೆ ಮೇರೆಗೆ ಎಫ್ಐಆರ್ ಅನ್ನ ದಾಖಲು ಮಾಡಿಕೊಳ್ಳಲಾಗಿರುವಂಥದ್ದು. ಅಶ್ಲೀಲ ಪೋಸ್ಟ್ ಮಾಡಿದ್ದಂತ 43 ಮಂದಿ ಮೇಲೆ ಎಫ್ಐಆರ್ ಅನ್ನ ಮಾಡಿಕೊಳ್ಳಲಾಗಿದೆ. ಯಾವ್ಯಾವ ಅಕೌಂಟು, ಯಾವ ನೇಮಲ್ಲಿದೆ ಆ ಅಕೌಂಟು, ಅದೆಲ್ಲದ್ರ ಬಗ್ಗೆನೂ ಕೂಡ ಸ್ಕ್ರೀನ್ ಶಾಟ್ ಅನ್ನ ಕೊಡಲಾಗಿದೆ. ಇಂಥವ್ರ ಮೇಲೆ ಕ್ರಮ ಆಗಬೇಕು ಅಂತ. ಕೆಲವು ಖಾತೆಗಳ ಐಡಿಗೆ ಯುವತಿಯರ ಫೋಟೋ, ಈ ಎಲ್ಲ ಐಡಿಗಳನ್ನ ಪತ್ತೆ ಹಚ್ಚಲಿದ್ದಾರ ಪೊಲೀಸರು, ಕಾದ್ ನೋಡ್ಬೇಕು. ಪೋಸ್ಟ್ ಮಾಡಿದವರನ್ನ ಪತ್ತೆ ಹಚ್ಚಿ ಕ್ರಮಕ್ಕೆ ಖಾಕಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಆದ್ರೆ ಅಷ್ಟು ಈಸಿ ಆಗಿಲ್ಲ. ಯಾಕೆಂದ್ರೆ ಅದು ಫೇಕ್ ಐಡಿಗಳೆಲ್ಲ ಆಗಿರುವಂತ ಕಾರಣಕ್ಕೋಸ್ಕರ ಅವ್ರೇನಾದ್ರೂ ಈಗ ಐಡಿಗಳನ್ನ ಡಿಆಕ್ಟಿವೇಟ್ ಮಾಡಿದ್ರೆ ಅಥವಾ ಡೆಲಿಟ್ ಮಾಡಿದ್ರೆ ಹೇಗೆ ಫೈಂಡ್ ಔಟ್ ಮಾಡ್ತಾರೆ ಪೊಲೀಸರು? ಇದು ಕೂಡ ಸಹಜವಾಗಿರುವಂತ ಕುತೂಹಲ. ಕೇಂದ್ರ ವಿಭಾಗದ ಸೆಂಟಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಒಂದೇ ಎಫ್ಐಆರ್ ನಲ್ಲಿ 43 ಮಂದಿ ವಿರುದ್ಧ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ಖಾತೆಗಳನ್ನ ಪರಿಶೀಲಿಸಿ 43 ಮಂದಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. Cyber crime police station, cyber crime ಹಾಗೆ ಎಕನಾಮಿಕಲ್ ಅಫೆನ್ಸ್ಗಳಾಗಿರ್ಬೋದು, ಮತ್ತು ಒಂದ್ ಕಡೆ ನಾರ್ಕೋಟಿಕ್, ಇದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ದೂರುಗಳು ಬಂದರೂ ಕೂಡ ಈ ಸೆಂಟಾಣೆಯಲ್ಲಿ ದಾಖಲು ಮಾಡಿಕೊಳ್ಳಲಾಗುತ್ತೆ. ಈಗ ಅಲ್ಲಿ ಸೆಂಟಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಿಕೊಳ್ಳಲಾಗಿದೆ 43 ಮಂದಿ ವಿರುದ್ಧ. ಕೊಲೆ ಬೆದರಿಕೆ, ಮಾನಹಾನಿ, ಗೌರವಕ್ಕೆ ಧಕ್ಕೆ ಸೇರಿದಂತೆ ವಿವಿಧ ಸೆಕ್ಷನ್ಗಳನ್ನು ಉಲ್ಲೇಖಿಸಿ ಕೇಸನ್ನ ಹಾಕಲಾಗಿದೆ. ಆರೋಪಿಗಳ ಪತ್ತೆಗೆ ಜಾಲವನ್ನ ಬೀಸಿರುವಂಥದ್ದು ಪೊಲೀಸರು. ಬಿಎನ್ಎಸ್ ಆಕ್ಟ್ ಅಡಿ 351 ಕಲಂ 2, 351 ಕಲಂ 3, 352, 75 ಕಲಂ 1, 75 ಕಲಂ 1, ಸಬ್ ಕಲಂ 5, 79 ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಸೊ ಈಗ ಪೊಲೀಸರು ಅವರನ್ನ ಬಂಧಿಸುವಂತ ನಿಟ್ಟಿನಲ್ಲಿ ಯಾವ ರೀತಿಯ ಮುಂದಾಗ್ತಾರೆ, ಯಾವ ರೀತಿಯ ಪಾಠವನ್ನ ಕಲಿಸ್ತಾರೆ, ಕಾದ್ ನೋಡೋಣ. ಡಿ ಫ್ಯಾನ್ಸ್ಗೆ ಸಭ್ಯತೆಯ ಪಾಠವನ್ನ ಮಾಡಿರುವಂಥದ್ದು ರಮ್ಯಾ. ಪವಿತ್ರ ಗೌಡಗೆ ಮೆಸೇಜ್ ಮಾಡಿದ್ರೆ ತಪ್ಪು, ನನ್ನ ಬಗ್ಗೆ ಮೆಸೇಜ್ ಹಾಕಿದ್ರೆ ಅದು ತಪ್ಪಲ್ವಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ದೂರು ಕೊಟ್ಟ ಬಂದ ಬಳಿಕ ಮಾತನಾಡಿರುವಂಥದ್ದು ರಮ್ಯಾ. ಡಿ ಫ್ಯಾನ್ಸ್ಗೆ ಸಭ್ಯತೆಯ ಪಾಠ ಇದು. ಪವಿತ್ರ ಗೌಡಗೆ ಮೆಸೇಜ್ ಮಾಡಿದ್ರೆ ತಪ್ಪಾಗುತ್ತೆ, ಹಾಗಾದ್ರೆ ನನ್ಗೆ ಈ ರೀತಿಯಾಗಿ ಮೆಸೇಜ್ ಮಾಡಿದ್ದು ತಪ್ಪಲ್ವಾ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ರೇಣುಕಾ ಸ್ವಾಮಿಗೂ ಇವರಿಗೂ ವ್ಯತ್ಯಾಸ ಇಲ್ಲ. ಇಡೀ ಎಲ್ಲ ಡಿ ಬಾಸ್ ಫ್ಯಾನ್ಸ್ಗಳು ಇದೇ ರೀತಿಯಾಗಂತೆ ಅಲ್ಲ, ಕೆಲವು ಫ್ಯಾನ್ಸ್ಗಳು ಈ ರೀತಿಯಾಗಿ ಮಾಡಿರುವಂತ ಹಿನ್ನೆಲೆಯಲ್ಲಿ ನೋಡಿ ಯಾವ ರೀತಿಯ ಮಸಿ ಬಳಿದಂತ ಆಗ್ತಾ ಇದೆ ಅಂತ ಫ್ಯಾನ್ಸ್ಗಳಿಗೆಲ್ಲ. ನನಗೆ ಅತ್ಯಾಚಾರ, ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ, ಕೇಳದ ಕೆಟ್ಟ ಪದವನ್ನ ಬಳಸಿದ್ದಾರೆ ಅಂತ ರಮ್ಯಾ ಕಿಡಿಕಾರಿದ್ದಾರೆ.
ರೇಣುಕಾ ಸ್ವಾಮಿಗೂ ಮತ್ತೆ ಇವ್ರು ಮೆಸೇಜ್ ಮಾಡೋದಕ್ಕೂ ಏನೂ ವ್ಯತ್ಯಾಸನೇ ಇಲ್ಲ. ಆ್ಯಂಡ್ ಸೊ ಖಂಡಿತವಾಗ್ಲೂ ನನಗೆ ಈ ಥರ ಕಳಿಸ್ತಾರೆ ಅಂದರೆ ಇನ್ನು ಸಾಮಾನ್ಯ ಹೆಣ್ಮಕ್ಳಿಗೆ ಯಾವ ಥರ ಕಳಿಸ್ತಾ ಇರ್ಬೋದು, ಇದನ್ನ ಹಾಗೆ ಸುಮ್ಮನೆ ಬಿಡಬಾರ್ದು ಅಂತ. ಸೊ ಹಾಗಾಗಿ ನಾನು ಇವತ್ತು ಬಂದು ಕಮಿಷನರ್ ಸಾಹೇಬ್ರಿಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. They given rape threats, Renuka Swamy ಬದಲು ನಿಮ್ಮನ್ನು ಮರ್ಡರ್ ಮಾಡಬೇಕಾಗಿತ್ತು ಅಂತ ಹಾಕಿದ್ರು. ಮತ್ತೆ ಬೇರೆ I can't even repeat it. ಇನ್ನೊಂದು ಏನಂದರೆ ನನಗೆ ಆ್ಯಕ್ಚುಲಿ ಇಷ್ಟು ಕೆಟ್ಟ ವರ್ಡ್ಸ್ ನನ್ನ ಲೈಫಲ್ಲಿ ನಂಗೆ ಗೊತ್ತಿರಲಿಲ್ಲ. ಆ್ಯಂಡ್ ಇವತ್ತು ಆ ಮೀನಿಂಗು ನನಗೆ ಗೊತ್ತಿಲ್ಲ, but I just know it's bad words ಅಂತ. ಡಿ ಬಾಸ್ ಫ್ಯಾನ್ಸ್ಗೂ ಅನ್ಸುತ್ತೆ ರೇಣುಕಾ ಸ್ವಾಮಿ ಮಾಡಿದ ತಪ್ಪಂತ, ಮತ್ತೆ ನೀವು ಮಾಡ್ತಿರೋದು ಸೇಮ್ ಟು ಸೇಮ್ ಅಲ್ವಾ, ಅದು ತಪ್ಪಂತ ಇವ್ರಿಗೆ ಅನ್ಸಲ್ವಾ? I am shocked. ಅಂದ್ರೆ ಪವಿತ್ರ ಗೌಡ ಕಳ್ಸಿದ್ ಮಾತ್ರ ನಿಮಗೆ ರೋಷ ಬಂತು, ಕೋಪ ಬಂತು, ಅದೇ ಬೇರೆ ಹೆಣ್ಮಕ್ಳಿಗೆ.
ಇನ್ನು ನಟಿ ರಮ್ಯಾ ಪ್ರಕರಣದಲ್ಲಿ ಮಹಿಳಾ ಆಯೋಗ ಎಂಟ್ರಿ ಕೊಟ್ಟಿರುವಂತದ್ದು. ಪೊಲೀಸ್ ಕಮಿಷನರ್ಗೆ ಮಹಿಳಾ ಆಯೋಗ ಪತ್ರವನ್ನ ಕೂಡ ಬರೆದಿದೆ. ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ ನಾಗಲಕ್ಷ್ಮಿ ಚೌಧರಿ ಅವರು ಮನವಿಯನ್ನ ಮಾಡಿದ್ದಾರೆ. ಪೊಲೀಸ್ ಕಮಿಷನರ್ಗೆ ಮಹಿಳಾ ಆಯೋಗದಿಂದ ಪತ್ರವನ್ನ ಬರೆಯಲಾಗಿದೆ. ರಮ್ಯಾ ಕೊಟ್ಟಿರುವಂತ ದೂರ್ ಸಪರೇಟ್, ಅದಾದ್ಮೇಲೆ ಮಹಿಳಾ ಆಯೋಗ ಕೂಡ ಎಂಟ್ರಿ ಆಗಿ ಸರಿಯಾದಂತ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪತ್ರವನ್ನ ಬರೆಯಲಾಗಿದೆ. ಆ ಪತ್ರವನ್ನ ಕೂಡ ನಿಮಗೆ ತೋರಿಸ್ತಾ ಇದ್ವಿ. ರಾಜ್ಯ ಮಹಿಳಾ ಆಯೋಗದಿಂದ ಪೊಲೀಸ್ ಕಮಿಷನರ್ಗೆ ಬರೆದಿರುವಂತ ಪತ್ರ ಅದು, ಸೂಕ್ತ ರೀತಿಯಲ್ಲಿ ಕ್ರಮ ಕೈಗೊಳ್ಳಿ ಅಂತ.